ಪಶ್ಚಿಮ ಬಂಗಾಳದಲ್ಲಿ ಹೇಗಾದ್ರೂ ಅಧಿಕಾರ ಹಿಡಿಯೋದಕ್ಕೆ ಬಿಜೆಪಿ ಸಂಘ ಪರಿವಾರ ಆಡ್ತಾ ಇರುವಂತಹ ಅತ್ಯಂತ ಅಪಾಯಕಾರಿ ಆಟ ಎಂಥದ್ದು? ಅಲ್ಲಿನ ಮುರ್ಷಿದಾಬಾದ್ ಹಿಂಸಾಚಾರದ ಹಿಂದಿನ ರಾಜಕೀಯ ಹಿತಾಸಕ್ತಿಗಳ ಪಾತ್ರದ ಬಗ್ಗೆ ಸತ್ಯಶೋಧನಾ ವರದಿ ಏನ್ ಹೇಳುತ್ತೆ? ಬಿಜೆಪಿ ನಾಯಕರು ಮತ್ತೆ ಮಡಿಲ ಮೀಡಿಯಾಗಳು ಪ್ರಚಾರ ಮಾಡಿದಂಥ ಭಯಾನಕ ಕೋಮು ನಿರೂಪಣೆಗೆ ಈ ವರದಿ ಹೇಗೆ ವಿರುದ್ಧವಾಗಿದೆ? ಬಿಎಸ್ಎಫ್ ಮತ್ತೆ ಪೊಲೀಸರಾಗಿ ನಟಿಸಿದಂತಹ ಮುಸುಕುಧಾರಿ ವ್ಯಕ್ತಿಗಳು ಯಾರು ಮತ್ತೆ ಅವ್ರ ಗುರುತುಗಳನ್ನ ಯಾಕೆ ಬಹಿರಂಗಪಡಿಸಲಾಗಿಲ್ಲ? ಸಂತ್ರಸ್ತರು ಅವರನ್ನ ಗುರುತಿಸೋದಿಕ್ ಸಾಧ್ಯ ಆಗದೇ ಇದ್ರೂ ಕೂಡ ಗುರುತಿಸಲಾಗದ ದಾಳಿಕೋರರನ್ನ ಮುಸ್ಲಿಂ ಭಯೋತ್ಪಾದಕರು ಅಂತ ಲೇಬಲ್ ಮಾಡಿ ಯಾಕೆ ಕೇಸ್ ಹಾಕಲಾಯ್ತು? ಈ ಉದ್ದೇಶಪೂರ್ವಕ ಹಿಂಸಾಚಾರ ಅಲ್ಲಿನ ಸಮುದಾಯಗಳ ನಡುವಿನ ಶಾಂತಿಯುತ ಸಹಬಾಳ್ವೆಯನ್ನೇ ಹಾಳು ಮಾಡೋದಿಕ್ಕೆ ಹೇಗೆ ಕಾರಣ ಆಯ್ತು? ಮರೆ ಮಾಚೋದಿಕ್ಕೆ ಏನೂ ಇಲ್ಲದಿದ್ರು ಸತ್ಯಶೋಧನಾ ತಂಡ ಪರಿಹಾರ ಶಿಬಿರಗಳಿಗೆ ಪ್ರವೇಶಿಸದಂತೆ ಯಾಕೆ ತಡೆ ಹಿಡಿಯಲಾಯಿತು ಮತ್ತೆ ಹಿಂದುತ್ವ ಗುಂಪುಗಳ ಮಂದಿ ಯಾಕೆ ಬೆದರಿಕೆಯನ್ನು ಒಡ್ಡಿದ್ರು? ಮುರ್ಷಿದಾಬಾದ್ ಹಿಂಸಾಚಾರವನ್ನ ಜನರ ಮುಂದಿಟ್ಟ ರೀತಿ ಹಾಗೆ ಅದರ ವಾಸ್ತವಗಳ ಬಗ್ಗೆ ಬಂದಿರುವಂತಹ ಸತ್ಯಶೋಧನಾ ವರದಿಯ ಕುರಿತು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಮಡಿಲ ಮೀಡಿಯಾಗಳು ಬರೀ ಸುಳ್ಳು ಹೇಳ್ತವೆ, ದ್ವೇಷ ಕಾರ್ತವೆ, ಆದ್ರೆ VarthaBharati ಸತ್ಯವನ್ನೇ ಹೇಳುತ್ತೆ ಮತ್ತೆ ಕೇಳಬೇಕಾದಂತಹ ಪ್ರಶ್ನೆಗಳನ್ನ ಕೇಳುತ್ತೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ನಡೆದಂತಹ ಹಿಂಸಾಚಾರದ ಬಗ್ಗೆ ಬಿಜೆಪಿ ಕಟ್ಟಿದಂತಹ ಕತ್ತೆ ಅತ್ಯಂತ ಭಯಾನಕವಾಗಿತ್ತು. ಆದ್ರೆ ನಿಜ ಏನನ್ನೋದು ಈಗ ಬಯಲಾಗಿದೆ. ಮುರ್ಷಿದಾಬಾದ್ನಲ್ಲಿ ನಡೆದಂತಹ ಹಿಂಸಾಚಾರಕ್ಕೆ ಬಿಜೆಪಿ ಮತ್ತೆ ಮಡಿಲ ಮಾಧ್ಯಮಗಳು ಭಯಾನಕ ಪ್ರಮಾಣದಲ್ಲಿ ಕೋಮು ಬಣ್ಣ ಹಚ್ಚಿದವು. ಪಶ್ಚಿಮ ಬಂಗಾಳದಲ್ಲಿ ಏನಾದ್ರೂ ಮಾಡಿ ಅಧಿಕಾರಕ್ಕೆ ಏರಬೇಕು ಅನ್ನುವಂತಹ ಗುರಿ ಹೊಂದಿರುವಂತಹ ಬಿಜೆಪಿ ನಾಯಕರು ನಿರಂತರ ಕೋಮು ದ್ವೇಷಪೂರಿತ ಭಾಷಣಗಳನ್ನೇ ಮಾಡಿದ್ರು. ಮಡಿಲ ಮಾಧ್ಯಮಗಳು ಇವನ್ನೆಲ್ಲಾ ಪ್ರಸಾರ ಮಾಡಿದ್ದು ಮಾತ್ರ ಅಲ್ಲದೆ ತಮ್ಮದೇ ಪಾಲಿನ ದ್ವೇಷವನ್ನು ಕೂಡ ಬಿತ್ತಿದ್ರು. ಬಿಜೆಪಿ ವಕ್ತಾರರ ಹಾಗೆ ಆಂಕರ್ಗಳು ವರ್ತಿಸಿದ್ರು. ಆದ್ರೆ ಇದೀಗ ಆ ಹಿಂಸಾಚಾರ ಕೇವಲ ಕೋಮು ಘರ್ಷಣೆ ಅಥವಾ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗಿರಲಿಲ್ಲ, ಬದಲಾಗಿ ಅದರ ಹಿಂದೆ ಒಂದು ವ್ಯವಸ್ಥಿತ ರಾಜಕೀಯ ಇತ್ತು ಅಂತ ಸತ್ಯಶೋಧನಾ ವರದಿ ಹೇಳಿದೆ. 3 ಜನರನ್ನ ಬಲಿ ತೆಗೆದುಕೊಂಡಿದ್ದಂತಹ ಆ ಹಿಂಸಾಚಾರದ ಬಗ್ಗೆ ಸತ್ಯಶೋಧನಾ ವರದಿ ಮಹತ್ವದ ಅಂಶಗಳನ್ನ ಬಯಲು ಮಾಡಿದೆ. ಅಲ್ಲಿ ಧಾರ್ಮಿಕ ಧ್ರುವೀಕರಣ ನಡೆದಿರೋದನ್ನ, ಸರ್ಕಾರ ನಿಷ್ಕ್ರಿಯತೆ ತೋರಿದ್ದನ್ನ, ಹಾಗೆ ಪೊಲೀಸ್ ದಬ್ಬಾಳಿಕೆಗಳು ನಡೆದದನ್ನ ಆ ಒಂದು ವರದಿ ಬಹಿರಂಗಪಡಿಸಿದೆ. ಇದೆಲ್ಲಾನು ಸೇರಿ ಆ ಪ್ರದೇಶದ ವರ್ಷಗಳ ಶಾಂತಿಯುತ ಸಹಬಾಳ್ವೆಯನ್ನೇ ನಾಶಗೊಳಿಸಿದ್ವು ಅನ್ನೋದನ್ನ ಆ ಒಂದು ವರದಿ ಹೇಳ್ತಾ ಇದೆ. ಏಪ್ರಿಲ್ 18 ಮತ್ತೆ 19ರಂದು Feminist in Resistance, Association for Protection of Democratic Rights ಹಾಗೆ Nari Chetana, Committee for the Release of Political Prisoners ಹಾಗೆ ಗೋನೋ ಸೋಂಗ್ರಾಮ್ ಮೋಂಚೋ ಮುರ್ಷಿದಾಬಾದ್ ಈ ಸಂಘಟನೆಗಳ 17 ಸದಸ್ಯರ ಸತ್ಯಶೋಧನಾ ತಂಡ ಮುರ್ಷಿದಾಬಾದ್ನ ಶಂಶೇರ್ಗಂಜ್ ಬ್ಲಾಕ್ನ ಸುತ್ತಮುತ್ತಲಿನ ಹಲವಾರು ಪ್ರದೇಶಗಳಿಗೆ ಭೇಟಿಯನ್ನ ನೀಡಿ ಸತ್ಯ ಏನು ಅನ್ನೋದನ್ನ ಕಂಡಿದೆ. ಸಂತ್ರಸ್ತರು, ಪ್ರತ್ಯಕ್ಷದರ್ಶಿಗಳು, ಹತ್ತಿರದ ಪ್ರದೇಶಗಳ ನಿವಾಸಿಗಳು ಅಲ್ಲದೆ ಪೊಲೀಸರು ಮತ್ತೆ ಸರ್ಕಾರದ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ನಂತರ ಕಂಡುಕೊಂಡಿರೋದನ್ನ ಅದು ತನ್ನ ವರದಿಯಲ್ಲಿ ದಾಖಲಿಸಿದೆ. ಏಪ್ರಿಲ್ 11ರಂದು ಧುಲಿಯಾನ್ನ ಘೋಷಪಾರಾದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಒಂದು ಪ್ರತಿಭಟನಾ ರ್ಯಾಲಿ ನಡೆದಿತ್ತು. ಅಲ್ಲಿ ಪ್ರತಿಭಟನಾಕಾರರ ಮೇಲೆ ಕಲ್ಲು ತೂರಾಟ ನಡೆಸಲಾಗಿದೆ ಅನ್ನೋದನ್ನ ಸತ್ಯಶೋಧನಾ ತಂಡ ಪತ್ತೆ ಮಾಡಿದೆ. ಕಲ್ಲು ತೂರಾಟ ನಡೆದ ಬಳಿಕ ರ್ಯಾಲಿ ಚದರಿ ಹೋಯಿತು, ಕೆಲವರು ಗಾಯಗೊಂಡ್ರು. ಹಾಗೆ ಕಲ್ಲು ತೂರಾಟದಿಂದ ಆಕ್ರೋಶಿತ ಗುಂಪು ಹಿಂದೂಗಳ ಅಂಗಡಿಗಳ ಸೇರಿದಂತೆ ಹತ್ತಿರದ ಅಂಗಡಿಗಳನ್ನ ಧ್ವಂಸಗೊಳಿಸೋದಿಕ್ಕೆ ಶುರು ಮಾಡ್ತು ಅಂತ ಆ ಒಂದು ವರದಿಯಲ್ಲಿ ಹೇಳಲಾಗಿದೆ. ಟೈರ್ಗಳಿಗೆ ಬೆಂಕಿ ಹಚ್ಚಲಾಯಿತು, ಅಂಗಡಿಗಳಿಗೆ ಬೆಂಕಿ ಹಚ್ಚಲಾಯಿತು. ಆದ್ರೆ ಆ ಸ್ಥಳದಿಂದ ಶಂಶೇರ್ಗಂಜ್ ಪೊಲೀಸ್ ಠಾಣೆ ಕೆಲವೇ ನಿಮಿಷಗಳ ದೂರದಲ್ಲಿದ್ರೂ ಕೂಡ ಪೊಲೀಸರು ನೆರವಿಗೆ ಬರಲಿಲ್ಲ ಅಂತ ಒಂದು ವರದಿ ಹೇಳಿದೆ. ವಿಧ್ವಂಸಕ ಕೃತ್ಯದ ಬಗ್ಗೆ ದೂರಿದ್ರೂ ಕೂಡ ಪೊಲೀಸರು ಏನು ಮಾಡಲಿಲ್ಲ ಅಂತ ಸಿಹಿ ತಿಂಡಿ ಅಂಗಡಿ ಮಾಲೀಕರು ಹೇಳಿದ್ದನ್ನ ಸತ್ಯಶೋಧನಾ ತಂಡ ಉಲ್ಲೇಖ ಮಾಡಿದೆ. ಮರುದಿನ ಆ ಅಂಗಡಿ ಮಾಲೀಕರು ಮತ್ತೆ ಅವರ ಸಿಬ್ಬಂದಿ ತಮ್ಮ ಅಂಗಡಿಯನ್ನ ಮುಚ್ಚೋದಿಕ್ ಪ್ರಯತ್ನಿಸಿದಾಗ BSF ಸಿಬ್ಬಂದಿ ಅವರನ್ನ ಹೊಡೆದ್ರು, ಅಂಗಡಿಯನ್ನ ಮತ್ತೆ ಲೂಟಿ ಮಾಡಲಾಯಿತು ಅಂತ ತಂಡ ಒಂದು ವರದಿಯಲ್ಲಿ ಹೇಳಿದೆ. ಡಾಕ್ ಬಂಗ್ಲೋ ಮೋರ್ನಲ್ಲಿ ನಡೆದಂತಹ ಶಾಂತಿಯುತ ಪ್ರತಿಭಟನೆ ಕೂಡ ಹಿಂಸಾಚಾರಕ್ಕೆ ತಿರುಗಿತು. ಮಾಸ್ಕ್ ಧರಿಸಿದ ವ್ಯಕ್ತಿಗಳು ಹಿಂದೂ ಹೋಟೆಲ್ ಮೇಲೆ ದಾಳಿ ಮಾಡಿ ಬೆಂಕಿ ಹಚ್ಚಿದ್ರು. ಅವರು ಮತ್ತೊಂದು ಸಿಹಿ ತಿಂಡಿ ಅಂಗಡಿ ಮೇಲೆ ದಾಳಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಆದ್ರೆ ಆ ಪ್ರದೇಶದ ಮುಸ್ಲಿಂ ಅಂಗಡಿಯವರು ಅವರನ್ನ ತಡೆದು ಹಿಂದೂ ವ್ಯಕ್ತಿ ಅಂಗಡಿಯನ್ನ ರಕ್ಷಿಸಿದ್ರು ಅಂತ ಒಂದು ವರದಿ ಹೇಳುತ್ತೆ. ಏಪ್ರಿಲ್ 11ರಂದು ಹಿಂಸಾಚಾರವನ್ನ ನಿಯಂತ್ರಿಸೋದಿಕ್ಕೆ ಸರ್ಕಾರ ವಿಫಲ ಆದಾಗ ಅದು ವದಂತಿಗಳ ಹರಡೋದಿಕ್ಕೆ ಕಾರಣ ಆಯಿತು. ಎರಡೂ ಸಮುದಾಯಗಳ ನಡುವೆ ಸಾಕಷ್ಟು ಕಾಲದಿಂದ ಇದ್ದಂತಹ ಶಾಂತಿಯುತ ಸಹಬಾಳ್ವೆ ಮುರಿದು ಅಪನಂಬಿಕೆ ಮೂಡುತ್ತು ಅನ್ನೋದನ್ನ ತಂಡದ ವರದಿ ಹೇಳುತ್ತೆ. ಹೌಸ್ ನಗರದಲ್ಲಿ ಪೊಲೀಸರು ಮತ್ತೆ BSF ಸಿಬ್ಬಂದಿಯಂತೆ ಉಡುಪು ಧರಿಸಿದಂತಹ ವ್ಯಕ್ತಿಗಳು ಮುಸ್ಲಿಂ ಪ್ರದೇಶಗಳಲ್ಲಿ ಮನೆಗಳ ಮೇಲೆ ದಾಳಿ ಮಾಡಿ ಯಾವುದೇ ವಾರೆಂಟ್ಗಳು ಅಥವಾ ವಿವರಣೆಗಳಿಲ್ಲದೇನೆ 17ರಿಂದ 30 ವರ್ಷ ವಯಸ್ಸಿನ ಯುವಕರನ್ನ ಕರೆದುಕೊಂಡು ಹೋದ್ರು. ಅವರನ್ನ ಕಸ್ಟಡಿಯಲ್ಲಿ ತೀವ್ರವಾಗಿ ಥಳಿಸಲಾಯಿತು. ಒಂದೇ ಪ್ರದೇಶದಿಂದ ಒಟ್ಟು 274 ಜನರನ್ನ ಅರೆಸ್ಟ್ ಮಾಡಲಾಗಿತ್ತು. ಮುಂದಿನ ದಿನಗಳಲ್ಲಿ ಹಿಂಸಾಚಾರ ಇನ್ನೂ ಹೆಚ್ಚಾಯಿತು. ಏಪ್ರಿಲ್ 12ರಂದು ಶಿವಮಂದಿರ ಬಾಜಾರ್ನಲ್ಲಿ ಮುಸ್ಲಿಂ ಅಂಗಡಿಯನ್ನ ಸುಟ್ಟು ಹಾಕಲಾಯಿತು ಅಂತ ವರದಿ ಹೇಳುತ್ತೆ. ಬೆಟ್ಬೋನ ಮತ್ತೆ ಜಾಫ್ರಾಬಾದ್ನಲ್ಲಿಯೂ ಕೂಡ ದಾಳಿಗಳು ನಡೆದವು ಮತ್ತೆ ಮುಸುಕುಧಾರಿ ವ್ಯಕ್ತಿಗಳು ಗಲಭೆಯನ್ನ ನಡೆಸಿದ್ರು. ಸತ್ಯಶೋಧನಾ ತಂಡದೊಂದಿಗೆ ಮಾತನಾಡಿದ ಕೆಲವರು ಆರೋಪಿಸಿರುವ ಪ್ರಕಾರ ಹಿಂಸಾಚಾರ ಪ್ರಚೋದಿಸಿದ್ದು ಸ್ಥಳೀಯ ಕೌನ್ಸಿಲರ್. ಹಿಂಸಾಚಾರ ಹೆಚ್ಚಾದಾಗ ಅನೇಕರು ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಿಕ್ಕೆ ನದಿ ದಾಟಿ ಮಾಲ್ಡಾಕ್ ಓಡ್ ಹೋದ್ರು ಅಂತ ಒಂದು ವರದಿ ಹೇಳುತ್ತೆ. ಸತ್ಯಶೋಧನಾ ವರದಿಯಲ್ಲಿನ ಮತ್ತೊಂದು ಪ್ರಮುಖ ಅಂಶ ಏನು ಅಂತ ಅಂದ್ರೆ, ದಾಳಿಕೋರರು ಮುಸುಕನ್ನ ಧರಿಸಿದ್ರು ಮತ್ತೆ ಯಾರಂತ ಖಚಿತ ಇಲ್ಲದೆ ಇದ್ರು ಕೂಡ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ FIRಗಳಲ್ಲಿ ಅವರನ್ನ ಮುಸ್ಲಿಂ ಭಯೋತ್ಪಾದಕರು ಅಂತ ಹೇಳಲಾಗಿತ್ತು. ದಾಳಿಕೋರರು ಬಾಂಬ್ಗಳು ಮತ್ತೆ ಕತ್ತಿಗಳನ್ನ ಇಟ್ಕೊಂಡಿದ್ರ ಬಗ್ಗೆ ಸಂತ್ರಸ್ತರು ಹೇಳಿದ್ದಾರೆ. ಜಾಫ್ರಾಬಾದ್ನಲ್ಲಿ ಇದೇ ರೀತಿಯ ದಾಳಿಗಳು ನಡೆದಿವೆ. ಅಲ್ಲಿ ಹರ್ಗೋಬಿಂದು ದಾಸ್ ಮತ್ತೆ ಚಂದನ್ ದಾಸ್ ಅನ್ನುವಂಥ ತಂದೆ ಮತ್ತೆ ಮಗನನ್ನ ಕಡಿದು ಕೊಲ್ಲಲಾಯಿತು. ಹಿಂಸಾಚಾರ 3ರಿಂದ 4 ಗಂಟೆಗಳ ಕಾಲ ನಡೆದಿದ್ರು ಆ ಸ್ಥಳದಿಂದ 8 ನಿಮಿಷಗಳ ದೂರದಲ್ಲಿನ ಠಾಣೆಯಿಂದ ಪೊಲೀಸರು ಬರೋದಕ್ಕೆ 5 ಗಂಟೆಗಳ ಬೇಕಾದವು ಅಂತ ಅಲ್ಲಿನ ನಿವಾಸಿಗಳು ಹೇಳಿದ್ದನ್ನ ತಂಡ ಆ ಒಂದು ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಇಲ್ಲಿಯೂ ಕೂಡ ಮುಸುಕುಧಾರಿಗಳು ಯಾರನ್ನ ಹೊಡಿಬೇಕು ಅಂತ ಗುರಿ ಮಾಡಿನೇ ದಾಳಿ ನಡೆಸಿದ್ರು ಅನ್ನೋದನ್ನ ಆ ವರದಿ ಹೇಳಿದೆ. ಈ ದಾಳಿಗೂ ವಕ್ಫ್ ಪ್ರತಿಭಟನೆಗಳಿಗೂ ಅಂತ ಯಾವುದೇ ಸಂಬಂಧ ಇದ್ದಿದ್ದು ಇಲ್ಲಿ ಸ್ಪಷ್ಟವಾಗಿಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ವರದಿ ಒತ್ತಿ ಹೇಳುತ್ತೆ. ಸುತಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಾಜೂರ್ ಮೋರ್ನಲ್ಲಿ ವಕ್ಫ್ ಪ್ರತಿಭಟನೆಯಿಂದಾಗಿ ರಾಷ್ಟ್ರೀಯ ಹೆದ್ದಾರಿ 12ರಲ್ಲಿ ರಸ್ತೆ ತಡೆ ಉಂಟಾಗಿತ್ತು. ಪೊಲೀಸರು ಗುಂಡು ಹಾರಿಸಿದಾಗ ಕಾಸಿಂ ನಗರ ನಿವಾಸಿ ಇಜಾಜ್ ಅಹಮದ್ ಸಾವನ್ನಪ್ಪಿದ್ರು ಅಂತ ಒಂದು ವರದಿ ಹೇಳುತ್ತೆ.
ಬಂಗಾಳ ಪೊಲೀಸರು ಇನ್ನೂ ಇದ್ರ ಬಗ್ಗೆ ಮಾತಾಡಿಲ್ಲ. ತರ್ಬಗನ್ನಲ್ಲಿ ಘರ್ಷಣೆಗಳು ನಡೆದಿದ್ದು 12 ವರ್ಷದ ಬಾಲಕ ಮತ್ತೆ ಇತರ ಇಬ್ಬರು ಗುಂಡೇಟಿನಿಂದ ತೀವ್ರವಾಗಿ ಗಾಯಗೊಂಡಿದ್ದನ್ನ ವರದಿ ಉಲ್ಲೇಖ ಮಾಡಿದೆ. ಹಿಂಸಾಚಾರದ ಹಿಂದೆ ಒಂದು ವ್ಯವಸ್ಥಿತ ಯೋಜನೆ ಇತ್ತು ಅನ್ನುವಂಥ ಮಹತ್ವದ ಸಂಗತಿಯನ್ನ ಸತ್ಯಶೋಧನಾ ವರದಿ ಬಯಲು ಮಾಡಿದೆ. ದಾಳಿಗಳೆಲ್ಲನೂ ಖಚಿತ ಟಾರ್ಗೆಟ್ ಇಟ್ಕೊಂಡಿದ್ವು. ಹಿಂದೂ ಅಥವಾ ಮುಸ್ಲಿಂ ಮನೆಗಳು ಮತ್ತೆ ಅಂಗಡಿಗಳಿಗೆ ಲೆಕ್ಕಾಚಾರದ ಪ್ರಕಾರನೇ ಬೆಂಕಿಯನ್ನು ಹಚ್ಚಲಾಯಿತು. ಒಂದು ಕಟ್ಟಡ ಸುಟ್ಟು ಹೋದ್ರೂ ನೆರೆಯ ಕಟ್ಟಡಗಳಿಗೆ ಯಾವುದೇ ಹಾನಿ ಆಗಲಿಲ್ಲ. ಬಿಎಸ್ಎಫ್ ವೇಷದಲ್ಲಿದ್ದವರು ಮುಸ್ಲಿಂ ಹಳ್ಳಿಗಳನ್ನೇ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಿದ್ರು. ದಾಳಿ ಘಟನೆ ಮತ್ತೆ ಬೆಂಕಿ ಹಚ್ಚಿರೋದು ಎರಡು ಹಿಂದೂ ಪ್ರದೇಶಗಳಲ್ಲಿ ಮಾತ್ರನೇ ಸಂಭವಿಸಿದೆ. ಬೇರೆ ಬೇರೆ ಸಮುದಾಯದವರು ಇರುವಂತಹ ಪ್ರದೇಶಗಳಲ್ಲಿ ಏನೂ ಆಗಿಲ್ಲ ಅನ್ನೋದನ್ನ ವರದಿ ಗಮನಿಸಿದೆ. ಮಾಲ್ಡಾದ ವೈಷ್ಣವ್ ನಗರದಲ್ಲಿರುವಂತಹ ಪರ್ಲಾಲ್ಪುರ್ ಹೈಸ್ಕೂಲ್ನಲ್ಲಿ ಸರ್ಕಾರಿ ಪರಿಹಾರ ಶಿಬಿರಕ್ಕೆ ಭೇಟಿಯನ್ನ ನೀಡೋದಕ್ಕೆ ಹೊರಟಾಗ ಸತ್ಯಶೋಧನಾ ತಂಡವನ್ನ ಪೊಲೀಸರು ಮತ್ತೆ ಬಿಎಸ್ಎಫ್ ಸಿಬ್ಬಂದಿ ಮುಖ್ಯ ದ್ವಾರದಲ್ಲಿ ತಡೆದ್ರು. ಆ ಶಿಬಿರದಲ್ಲಿರುವಂತಹ ಜನರೊಂದಿಗೆ ತಂಡ ಮಾತನಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅಲ್ಲದೆ ತಂಡ ತನ್ನ ಕೆಲಸದಲ್ಲಿ ತೊಡಗಿದ್ದಾಗ ಅಲ್ಲಿ ನಡೀತಾ ಇದ್ದಂತಹ ಚರ್ಚೆಗಳ ಬಗ್ಗೆ ಹೊರಗಿನವರಿಗೆ ಫೋನ್ ಮೂಲಕ ತಿಳಿಸಲಾಗ್ತಾ ಇದ್ದಂತಹ ಸಂಗತಿಯು ಕೂಡ ತಂಡದ ಗಮನಕ್ಕೆ ಬಂತು. ಪಂಚಾಯತ್ ಪದಾಧಿಕಾರಿಗಳು ಅಂತ ಹೇಳ್ಕೊಳ್ಳುವಂತಹ ಜನರು ಕೂಡ ತಂಡವನ್ನ ತಡೆದು ಮತ್ತೆ ಪರ್ಮಿಷನ್ ಇದೆಯಾ ಅಂತ ಕೇಳಿದ ಘಟನೆಗಳು ನಡೆದು ಇದ್ರ ಫೋಟೋ ಮತ್ತೆ ವಿಡಿಯೋ ಚಿತ್ರೀಕರಣವನ್ನ ಮಾಡ್ಲಾಗ್ತಾ ಇತ್ತು. ಜಾಫ್ರಾಬಾದ್ನಲ್ಲಿ ಹಿಂದುತ್ವ ಸಂಘಟನೆಯವರು ಅಂತ ಹೇಳ್ಕೊಂಡಂತ ಕೆಲವರು ಸತ್ಯಶೋಧನಾ ತಂಡದ ಸದಸ್ಯರಿಗೆ ಬೆದರಿಕೆಯನ್ನ ಕೂಡ ಹಾಕಿದ್ರು. ಹಿಂಸಾಚಾರದ ಸಂದರ್ಭದಲ್ಲಿ ಪ್ರಮುಖ ಸ್ಥಳಗಳಲ್ಲಿ ಕಾನೂನು ಜಾರಿ ಸಂಸ್ಥೆಗಳು ಸಂಪೂರ್ಣವಾಗಿ ನಿಷ್ಕ್ರಿಯವಾಗಿದ್ದನ್ನ ಆ ಒಂದು ವರದಿ ಎತ್ತಿ ತೋರಿಸುತ್ತೆ. ತಪ್ಪು ಮಾಹಿತಿ ಮತ್ತೆ ವದಂತಿಗಳ ಮೂಲಕ ಸಮುದಾಯಗಳ ನಡುವೆ ಅಂತರವನ್ನ ಮೂಡಿಸಲಾಯಿತು ಅನ್ನೋದನ್ನ ವರದಿ ಹೇಳಿದೆ. ಇಲ್ಲಿ ನಿಜವಾದ ಬಲಿಪಶುಗಳು ಸಾಮಾನ್ಯ ಜನರು. ಅವರಲ್ಲಿ ಹಿಂದೂಗಳು ಕೂಡ ಇದ್ದಾರೆ, ಮುಸ್ಲಿಮರು ಇದ್ದಾರೆ. ಎರಡೂ ಸಮುದಾಯಗಳ ಆ ಸಾಮಾನ್ಯ ಜನರು ಮನೆ ಜೀವನೋಪಾಯಗಳನ್ನ ಕಳೆದುಕೊಂಡಿದ್ದಾರೆ. ಅವ್ರ ನಡುವೆ ಇದ್ದಂತಹ ಶಾಂತಿ ಮತ್ತೆ ವಿಶ್ವಾಸ ಕೂಡ ಈಗ ನಾಶವಾಗಿದೆ ಅನ್ನೋದನ್ನ ವರದಿ ಹೇಳುತ್ತೆ. ಏಪ್ರಿಲ್ 11ರಿಂದ ನಡೆದಂತಹ ಎಲ್ಲಾ ಘಟನೆಗಳ ಬಗ್ಗೆ ತಕ್ಷಣದ ಮತ್ತೆ ಸ್ವತಂತ್ರ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ತಂಡ ಒತ್ತಾಯ ಮಾಡಿದೆ. ರಾಜ್ಯ ಸರ್ಕಾರ ಹಿಂಸಾಚಾರ ಪೀಡಿತ ಪ್ರದೇಶಗಳಲ್ಲಿ ಶಾಂತಿ ಪ್ರಕ್ರಿಯೆಯನ್ನ ತಕ್ಷಣ ಪ್ರಾರಂಭಿಸುವ ಮತ್ತೆ ಸಾಮಾನ್ಯ ಸ್ಥಿತಿ ಮರಳುವಂತೆ ಮಾಡುವಂತ ಹೊಣೆಯನ್ನ ತೆಗೆದುಕೊಳ್ಳಬೇಕು ಅಂತ ಆ ಒಂದು ವರದಿ ಹೇಳಿದೆ. ಅಕ್ರಮವಾಗಿ ಬಂಧಿಸಲಾಗಿರುವಂತಹ ಎಲ್ಲಾ ವ್ಯಕ್ತಿಗಳನ್ನ ತಕ್ಷಣ ಮತ್ತೆ ಬೇಷರತ್ತಾಗಿ ಬಿಡುಗಡೆ ಮಾಡಬೇಕು ಮತ್ತೆ ಅಕ್ರಮ ಬಂಧನಗಳಿಗೆ ಕಾರಣರಾದಂತಹ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ವರದಿ ಒತ್ತಾಯ ಮಾಡಿದೆ. ಸಂತ್ರಸ್ತ ಕುಟುಂಬಗಳಿಗೆ ತಕ್ಷಣನೇ ಪರಿಹಾರ ನೀಡಬೇಕು ಮತ್ತೆ ನಿರಾಶ್ರಿತರಾದವರಿಗೆ ತಕ್ಷಣವೇ ಪುನರ್ವಸತಿಯನ್ನ ಕಲ್ಪಿಸಬೇಕು ಅಂತ ವರದಿ ಹೇಳುತ್ತೆ. ದೌರ್ಜನ್ಯದಲ್ಲಿ ಭಾಗಿಯಾದಂತಹ ಮತ್ತೆ ನಿರ್ಲಕ್ಷ್ಯ ತೋರಿದಂತಹ ಪೊಲೀಸರು ಮತ್ತೆ ಬಿಎಸ್ಎಫ್ ಸಿಬ್ಬಂದಿ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ಳುವಂತೆಯೂ ಕೂಡ ವರದಿ ಒತ್ತಾಯ ಮಾಡಿದೆ. ಕೋಮು ಉದ್ವಿಗ್ನತೆ ತಡೆಗಟ್ಟುವಲ್ಲಿ ಆಡಳಿತಾತ್ಮಕ ವೈಫಲ್ಯಕ್ಕೆ ಸರ್ಕಾರ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು ಅಂತ ವರದಿ ಹೇಳಿದೆ. ಅಲ್ಲದೆ ಆ ದಿನಗಳಲ್ಲಿ ಕರ್ತವ್ಯದಲ್ಲಿರುವಂತಹ ಎಲ್ಲಾ ಅಧಿಕಾರಿಗಳ ವಿರುದ್ಧ ತಕ್ಷಣನೇ ತನಿಖೆಯನ್ನು ಪ್ರಾರಂಭ ಮಾಡಬೇಕು ಅಂತ ವರದಿ ಒತ್ತಾಯ ಮಾಡಿದೆ. ಹಿಂದೂಗಳ ಮೇಲೆ ಕಣ್ಣಿಡಲಾಗಿದೆ, ಹಿಂದೂಗಳ ಅಂಗಡಿಗಳನ್ನ ಗುರುತಿಸಲಾಗಿದೆ, ದಾಳಿಕೋರರಿಗೆ ಮುಸ್ಲಿಮರೇ ಸಹಾಯ ಮಾಡಿದ್ದಾರೆ, ಈ ಎಲ್ಲಾ ಮಾಹಿತಿಗಳನ್ನ ಅವರೇ ದಾಳಿಕೋರರಿಗೆ ನೀಡ್ತಾ ಇದ್ದಾರೆ ಅಂತೆಲ್ಲ ಬಿಜೆಪಿ ಬರೀ ಸುಳ್ಳುಗಳನ್ನೇ ಹರಡಿತ್ತು. ಆದ್ರೆ ಹೇಗೆ ವಿನಾಕಾರಣ ತನ್ನ ಬೇಳೆಯನ್ನ ಬೇಯಿಸ್ಕೊಳ್ಳೋದಿಕ್ಕೆ ರಾಜಕೀಯ ಹಿತಾಸಕ್ತಿ ವ್ಯವಸ್ಥಿತವಾಗಿ ಶಾಂತಿಯುತ ಪ್ರತಿಭಟನೆಯನ್ನ ಬಳಸ್ಕೊಂಡಿತ್ತು ಅನ್ನೋದು ಈಗ ಬಯಲಿಗೆ ಬಂದಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.